ದಲಿತ ಸಂಘರ್ಷ ಸಮಿತಿ ಹಾಗೂ ಅಶೋಕ್ಪುರ ಟೀಮ್ 14 ಸಂಘಟನೆ ವತಿಯಿಂದ ಶ್ರಮದಾನ ನಡೆಸಿ 22 ಚೀಲ ತ್ಯಾಜ್ಯವನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲಾಯಿತು. ನಗರದ ಸ್ವಾಗತ ಕಮಾನಿನಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದ ತನಕ ರಸ್ತೆ ಬದಿಗಳಲ್ಲಿ ಬಿದ್ದಿದ್ದ ಕಸವನ್ನು ಜಿಟಿಜಿಟಿ ಮಳೆಯ ನಡುವೆಯೂ ಹೆಕ್ಕಿ ಶ್ರಮದಾನದಲ್ಲಿ ತೊಡಗಿಸಿಕೊಂಡರು. ಕನಿಷ್ಠ 15 ದಿನಗಳಿಗೊಮ್ಮೆಯಾದರೂ ನಗರದ ವಿವಿಧೆಡೆ ಸ್ವಚ್ಛತಾ ಕಾರ್ಯ ನಡೆಸಿ ಕಸಮುಕ್ತ ನಗರವನ್ನಾಗಿ ಮಾಡಲು ಶ್ರಮಿಸಲಾಗುವುದು. ಇದರೊಂದಿಗೆ ಜನರ ಸಮಸ್ಯೆಯನ್ನು ಆಲಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನ ಸೆಳೆದು ಪರಿಹಾರದ ಪ್ರಯತ್ನವನ್ನು ನಡೆಸಲಾಗುವುದು ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ಮಾಹಿತಿ ನೀಡಿದರು. ಈ ಸಂದರ್ಭ ಡಾಕ್ಟರ್ ಸೌಮ್ಯ ಪ್ರಕಾಶ್, ವೇಣು, ಕಿಶೋರ್, ಟೀಮ್ 14 ಸಂಘಟನೆಯ ಅಮಿತ್, ಪ್ರಜ್ವಲ್, ಎಂಜಿ ಸುನೀಲ್, ಭರತ್, ರಮೇಶ್, ಸೂರ್ಯ, ಕೌಶಿಕ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇಂದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜನ್ಮದಿನಾಚರಣೆ ಅಂಗವಾಗಿ ನಾವು ಮೊನ್ನೆ ಪತ್ರಿಕೆ ಹೇಳಿಕೆ ಮಾಡಿದ್ದೀವಿ. ನಾವು ಈ ದಿನ 23ನೇ ತಾರೀಕು ಶುಚಿತ್ವ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ. ಬೆಳಿಗ್ಗೆ ನಾವು 7 ಗಂಟೆಯಿಂದ ನಮ್ಮ ದ್ವಾರಕ ಇದು ನಮ್ಮ welcome board ನಾವು ಸ್ವಾಗತ ಸ್ತಂಭದಿಂದ ಬೆಳಿಗ್ಗೆ 7 ಗಂಟೆಯಿಂದ ನಾವು ಈಗ 11 ಗಂಟೆ ತನಕ ನಾವು ಶುಚಿತ್ವವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಿಜವಾಗಿ ಹೇಳ್ಬೇಕಂದ್ರೆ ಹಿಂದೆ ನಮ್ಮ ಈ ನಗರಸಭೆ ಕೌನ್ಸಿಲರ್ಸ್ಗಳು ಇದ್ದಾದ್ಮೇಲೆ ಅವ್ರು ಪ್ರತಿ ತಿಂಗಳು ಮಾಡಬೇಕು. ನೋಡಿ ಸರ್, ಇದರಲ್ಲಿ ಎಷ್ಟಿದೆ ನೋಡಿ ಕಸಗಳು, ನಾವು ಇಲ್ಲಿ ಬಂದಿರೋಂಥ ಕಸಗಳು ಎಷ್ಟಿದೆ ನೋಡಿ. ಹಾಗಾಗಿ ನಾವು ಮೊನ್ನೆ ಪತ್ರಿಕೆ ಹೇಳಿಕೆ ಮಾಡಿದ್ದೀವಿ. ನಾವಿನ್ನು 15 ದಿನ ಒಂದು ತಿಂಗಳು ಒಂದ್ಸಲ ನಾವು ಪ್ರತಿ ಏರಿಯಾಕ್ಕೆ ಹೋಗ್ಬಿಟ್ಟು ನಾವು ಶುಚಿತ್ವ ಕಾರ್ಯಕ್ರಮ ಮಾಡಿ ಈ ನಗರಸಭೆಯ ಕೌನ್ಸಿಲರ್ಸ್ಗಳಿಗೆ ಇದನ್ನು ತೋರಿಸ್ಕೊಡ್ಬೇಕಂತೇಳಿ, ಯಾವ ಥರ ನಗರದಲ್ಲಿ ಕೆಲಸ ಮಾಡ್ಬೇಕಂತೇಳಿ ನಾವು ಇದ್ರ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.